ಆಗೋಣ ಅಂದರೆ ಒಂದು ಅವಕಾಶ ಕೊಡ್ತದೆ ಸರ್ಕಾರದಿಂದ, ಅದರ್ವೈಸ್ ಇಲ್ಲ. ಸಾಯೋವರೆಗೂ ಹೆಂಗೆ ಪೊಲೀಸ್ ಸ್ಟೇಷನ್ ಎಲ್ಲ ಹೆಂಗೆ ನೀವಿರೋವರೆಗೂ ಇರ್ತದ, ಅದು ನೀವಿರೋವರೆಗೂ ಸ್ಟೇಷನ್ಗೆ ಬರ್ತಾ ಇರಬೇಕು, ಸೈನ್ ಹಾಕ್ತಾ ಇರಬೇಕು. ಇನ್ನೊಂದು ಯಾವ್ದಾರು ಒಂದು ಸಣ್ಣ ಕೇಸ್ ತಗ್ಲಾಕೊಂಡ್ರೆ ಗಡಿಪಾರು ಮಾಡೋದು, ಗುಂಡು ಹಾಕೊಂಡು ಕಳ್ಸೋದು. ನೀವು ಬರಲಿಲ್ಲ, ನಿಮ್ಮ ಹುಡುಗರು ಬಂದರು, ನಿಮ್ಮ ಹೆಸ್ರು ಹೇಳ್ಕೊಂಡು ಆ ಹುಡುಗರು ಬಂದರು, ಅದಕ್ಕೆ ನೀವು ಹೋಗಿ ಬಿಡಿಸ್ಕೊ ಬಂದ್ರಿ, ಎಲ್ಲಿ ಎಂಟ್ರಿ ಆದ್ರಿ, ಹುಡುಗರ ಗಲಾಟೆಗೆ ನೀವು ಎಂಟ್ರಿ ಆಗಿ ರಾಜಿ ಮಾಡಿಸಿದ್ರಿ, ಇವೆಲ್ಲ ನಿಮ್ಮ ಮೇಲೆ ಬರುತ್ತೆ. ನಿಮ್ಮ ಹುಡುಗರು ಅಂತ ಹೇಳ್ಕೊಂಡು ಯಾವನಾದರೂ ತಿರುಗಾಡಿದ್ರೆ ನಿಮ್ಮನ್ನಂತೂ ಮಡ್ಗೋದಿಲ್ಲ. ಇಲ್ಲಿ ಈ ಜುರಿಸ್ಡಿಕ್ಷನ್ ಇರಲ್ಲ, ಗಡಿಪಾರು ಮಾಡ್ತೀವಿ, ಗೂಂಡು ಹಾಕೊಂಡು ಕಳಿಸ್ತೀವಿ. ಇನ್ನು ಮುಂದೆ ಮುಂದಕ್ಕೆ ಏನದ ಎಲ್ಲ ಗೊತ್ತಿದೆ ನಿಮಗೆಲ್ಲ. ಇವೆಲ್ಲ ಬಿಟ್ಬಿಟ್ಟು ಮುಚ್ಕೊಂಡು ಸೈನ್ ಬಂದು ಬಂದು ಯಾವಾಗ ತಿಂಗಳ ತಿಂಗಳ ಹೇಳ್ತಾರೆ ಬಂದು ಸೈನ್ ಹಾಕಿದ್ರೆ ಸರಿ. ನೀವೆಲ್ಲ ಡೀಟೇಲ್ಸ್ ತಗೊಳ್ಳಿ, ಆಧಾರ್ ಕಾರ್ಡ್ ತಗೊಳ್ಳಿ, ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಳ್ಳಿ, ಏನು ಕೆಲಸ ಮಾಡ್ತಾರೆ ತಿಳ್ಕೊಳ್ಳಿ, ಫೋನ್ ನಂಬರ್ ತಗೊಳ್ಳಿ ಅಂತ ಎಲ್ಲ ಫೋನ್ಗಳು ಸ್ವಿಚ್ ಆಫ್ ಮಾಡ್ಕೊಂಡು ಬೇರೆ ಕೆಲಸಕ್ಕೆ ಹೋಗ್ತೀರಾ ಕ್ರೈಮ್ ಮಾಡೋಕ್ಕೆ. ಅರ್ಥ ಆಯ್ತಾ? ಪೊಲೀಸ್ ಗೊತ್ತಾಗಬಾರ್ದು, ಲೊಕೇಶನ್ ಸಿಕ್ಬಾರ್ದು ಅಂತ ಅವೆಲ್ಲ ಮಾಡ್ತೀರಾ. ಅವೆಲ್ಲ ಬಿಟ್ಬಿಟ್ಟು ಮುಚ್ಕೊಂಡು ಎಲ್ಲ ಸಮಾಜದಲ್ಲಿ ಹೆಂಗೆ ಬದುಕ್ತಾರೆ ಹಂಗೆ ಬದುಕಿದ್ರೆ ಸರಿ. ಏನಾದರೂ ಇಲ್ಲಿಗಲ್ ಮಾಡಿ ರೌಡಿಸಮ್ ಮಾಡ್ತೀನಿ, ಗೂಂಡಾ ಮಾಡ್ತೀನಿ, 70 ಕೇಸ್ ಮಾಡೋ ಅವನು. ಏನೋ ನಿನ್ನ ಹೆಸರು? ಹಾಂ ಹಾಂ ಹಾಂ, ನಿಮ್ಮ ಹುಡುಗರು ಹೆಂಗು ಆಕ್ಟಿವ್ ಎಲ್ಲಿದ್ದೀರಾ? ಎಷ್ಟು ಹುಡುಗರು ಅವ್ರೆ ನಿಮ್ಮ ಜೊತೆ? 5 ಜನ. ಹೆಣ ಅವ್ರಿಗೆ 5 ಜನ ಇದ್ದಾರಾ? 5 ಜನ ಇದ್ದಾರೇನಾ?
ಏ ನನ್ನ ಸಾಹೇಬ್ರು ಏನಕ್ಕೋ ಕರೆದ್ರು ಅಂತ ಹೇಳಿದ್ರಲ್ಲ, ಫೋನ್ ಮಾಡಿದಾಗ.
ಹಾಂ, ವಾರ ವಾರ ಬರ್ಬೇಕಂತ ಹೇಳಿದ್ವಲ್ಲ ನಿಮಗೆ. 5 ಜನ ಕರೆಕ್ಟಾಗಿ ಇಟ್ಕೊಂಡಿರಿ ಎತ್ಕೊಳ್ಳೋಕೆ. ಮುಚ್ಕೊಂಡು ಅವೆಲ್ಲ ಬಿಟ್ಬಿಟ್ಟು ಸರಿಯಾಗಿದ್ರೆ ತಾನೆ. ಏನು ಪಬ್ಲಿಕ್ ಸಿಕ್ಬಿಟ್ರೆ ಯಾರು ಸಿಕ್ಕಿಲ್ಲ ಅಂತ ಅಲ್ಲಿ ಹೋಗಿ ರ್ಯಾಪಿ ಮಾಡೋದು, ಅವ್ರ ಮೇಲೆ ಒಬ್ಬರೇ ಸಿಕ್ಕಿ ಗಲಾಟೆ ಮಾಡೋದು. ನಿಮ್ಮ ಡಿಪಾರ್ಟ್ಮೆಂಟ್ ಇಲ್ವಾ? ಸರ್ಕಾರ ಇಲ್ವಾ? ನಿಮ್ಮ ಎಡೆ ಇನ್ನೇನು ಮಾಡಬೇಕು ಅದು ಮಾಡ್ತದೆ.